ಸಾಂಗ್ ಕೇಳಿದೆ ಬಹಳ ಚೆನ್ನಾಗಿದೆ ಬಹಳ ಚೆನ್ನಾಗಿ ಕಾಣಿಸ್ತಿದೀವಿ ವೆರಿ ಮೆಲೋಡಿಯಸ್ ಅಂಡ್ ನಿಮ್ಮ ತಂಡಕ್ಕೆ ನಿಮ್ಮ ಡೈರೆಕ್ಟರ್ ಪ್ರೊಡ್ಯೂಸರ್ ನಿಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರಿಗೂ ಕಂಗ್ರಾಚ್ಯುಲೇಷನ್ಸ್ ತುಂಬಾ ಚೆನ್ನಾಗಿದೆ ಆಲ್ ದ ಬೆಸ್ಟ್ ಈ ತಂಡಕ್ಕೆ ಹಾಗೆ ಪ್ರಶ್ನೆ ಇದು ಹಾಡು ಕೇಳ್ತಿದ್ದಂಗೆ ಅಂದ್ಕೊಂಡೆ ಇದು ಕೇಳಬೇಕಲ್ಲ ಇದು ನನ್ನ ಪ್ರಾಮಾಣಿಕವಾಗಿ ನಾನಿದ್ರೂ ಇದು ಕೇಳುವಂತಹ ಪ್ರಶ್ನೆ ನಮ್ಮಿಂದ ಅಲ್ಲ ಭಾಷೆ ಭಾಷೆಯಿಂದ ನಾವು ಭಾಷೆ ಉಳೋದರಷ್ಟೇ ನಾವು ಭಾಷೆನೇ ಇಲ್ಲ ಅಂದ್ರೆ ನಾವ್ ಏನ್ ಮಾಡಕ್ಕಾಗುತ್ತೆ ಸಾವಿರಾರು ವರ್ಷಗಳ ಎಷ್ಟು ನಮ್ಮ ಇತಿಹಾಸ ಇದೆ ನಮ್ಮ ಭಾಷೆಗೆ ಅದರಿಂದ ಅಷ್ಟೇ ನಮ್ಗಿಂದ ಭಾಷೆ ನಮ್ಮಂತವ್ರು ಸಾವಿರಾರು ಜನ ಬಂದು ಹೋಗ್ತಾರೆ ಉಳಿಯೋದು ಭಾಷೆ ಒಂದೇ ಭಾಷೆನ ಬೆಳೆಸ್ತೀವಿ ಅನ್ನೋದಿದೆಯಲ್ಲ ಆ ಇರೋ ಭಾಷೆಯನ್ನು ಉಳಿಸಿದರೆ ಅದೇ ಧನ್ಯ ನಾವು ಸೊ ಹಾಗಾಗಿ ನಿರ್ಮಾಪಕರು ಹೇಳಿದ್ರು ಕನ್ಸಿಡರೇಷನ್ ಮಾಡ್ತೀವಿ ಅಂತ ಪಟ್ಟ ಹೇಳ್ಬೋಕ ಕನ್ಸಿಡರೇಷನ್ ಏನಿಲ್ಲ ಚೇಂಜ್ ಮಾಡ್ತೀವಿ ಅಂತ ಭಾಷೆ ನನಗೆ ಬಹಳ ಇಷ್ಟ ಆಯ್ತು ಸಾಂಗ್ ಆ ಬಿರ್ ಮಾಡಿರೋದು ಅದೆಲ್ಲ ಟೈಟ್ಲಿ ಡಿಫ್ರೆಂಟ್ ಅನಿಸ್ತು ನನಗೆ ನಿದ್ರಾದೇವಿ ನೆಕ್ಸ್ಟ್ ಟೂರ್ ಅಂತ ನನಗೇನು ಸ್ವಲ್ಪ ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದರೆ ಈ ಸಿನಿಮಾ ಅನ್ನಿಸ್ತಾ ಇದೆ ಒಂದು ನಿರ್ಮಾಪಕ ಆಗಿರ್ಲಿ ನಿರ್ದೇಶಕ ಆಗಿರ್ಲಿ ಸಿನಿಮಾ ಅಲ್ಲಿ ಮಾಡಿರುವಂತಹ ನಟ ನಟಿ ಯಾರೇ ಆಗಿರ್ಲಿ ಸಿನಿಮಾ ದೊಡ್ಡ ಹಿಟ್ ಆದ್ರೆ ನಿದ್ರೆ ಬರುತ್ತೆ ಇಲ್ಲ ನಿದ್ರೆ ದೇವಿ ನೆಕ್ಸ್ಟ್ ಆಡಿಯನ್ಸು ಅಷ್ಟೇ ನಿಮ್ಮ ಪಿಕ್ಚರ್ ಅನ್ನ ನೋಡಿ ನಿಮ್ಗೆ ಶಬಾಷ್ ಅಂತ ಹೇಳಿ ನಿಮ್ಗೆ ಒಳ್ಳೆ ಆಗ್ಲಿ ನೆಮ್ಮದಿ ಸಿಗ್ಲಿ ನಿದ್ರೆ ಬರೋದೇ ನೆಮ್ಮದಿಯಿಂದ ಸುಖದಿಂದ ಅಲ್ಲ ಒಳ್ಳೆ ಸೋಫಾ ಒಳ್ಳೆ ಹಾಸಿಗೆಯಿಂದ ನಿದ್ದೆ ಬರಲ್ಲ ನೆಮ್ಮದಿ ಇದ್ರೆ ಮಾತ್ರ ನಿದ್ದೆ ಬರೋದು ಸೊ ಆ ತರ ಒಂದು ಇದ್ರೆ ನಿಮ್ಗೆ ಬರ್ಲಿ ಸೂಪರ್ ಡೂಪರ್ ಹಿಟ್ ಆಗ್ಲಿ ನಿಮ್ಮ ಸಿನ್ಮೆಂಟ್ ರೊಮ್ಯಾಂಟಿಕ್ ಸಾಂಗ್ ಹಿಟ್ ಆದ್ರೆ ಸಿನಿಮಾಗೆ ಬಂದ್ಬಿಡ್ತಾರೆ ನಿಜ ಬರ್ತಾರೆ ಬಟ್ ಬಂದ ಮೇಲೆ ನಾವು ಸಿನಿಮಾ ಏನ್ ಹೇಳಿದೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಒಂದು ಸಾಂಗ್ ಇಂದ ಜನಗಳನ್ನ ಪ್ರೇಕ್ಷಕ ನಾವು ಥಿಯೇಟರ್ ಕರ್ಕೊಂಡ್ ಬರ್ಬೋದು ಒಂದು ಸಾಂಗ್ ಒಂದು ಟೀಸರ್ ಒಂದು ಡಿಸೈನ್ ಎಲ್ಲಾದ್ರಿಂದ ಬಟ್ ಗೆ ಬಂದ ಮೇಲೆ ನಾವು ಥಿಯೇಟರ್ ಏನ್ ಹೇಳಿದೀವಿ ಹೊಸ ವಿಚಾರ ಏನ್ ಹೇಳಿದೀವಿ ಅಂಡ್ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಏನ್ ಕೊಡ್ತಿದೀವಿ ನಮ್ ಎಲ್ರಿಗೂ ಗೊತ್ತು ಎಷ್ಟು ಕಾಂಪಿಟೇಷನ್ ಇದೆ ಹೇಗೆ ಸಿನಿಮಾಗಳು ಬರ್ತಾ ಇದೆ ಹೋಗ್ತಾ ಇದೆ ಅದೆಲ್ಲದನ್ನ ಮೀರಿ ಸಿನಿಮಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ರೆ ಖಂಡಿತವಾಗ್ಲೂ ಜನ ಬಂದು ನೋಡ್ತಾರೆ ನನಗೆ ಗೊತ್ತಿರೋ ಹಾಗೆ ರಂಗನಾಥ್ ಸರ್ ಮತ್ತೆ ವಾಸು ಸರ್ ಇದಾರೆ ಹಿರಿಯ ಪತ್ರಕರ್ತ ಸುಮಾರು ಸ್ನೇಹಿತರೆಲ್ಲ ಇದೆ ನನ್ ಗೊತ್ತಿರೋ ಹಾಗೆ ನಮ್ಮ ಕನ್ನಡದಲ್ಲಿ ಸಿನಿಮಾ ಚೆನ್ನಾಗಿದ್ರೆ ನಮ್ಮಲ್ಲಿ ಬರುವಂತಹ ಕಲೆಕ್ಷನ್ ಎಲ್ಲೂ ಬರಲ್ಲ ಅಷ್ಟು ಒಳ್ಳೆ ಕಲೆಕ್ಷನ್ ಬರುತ್ತೆ ಬಟ್ ಸಿನಿಮಾ ಚೆನ್ನಾಗಿ ಮಾಡಿರಬೇಕು ಹೊಸ ಎಕ್ಸ್ಪೀರಿಯನ್ಸ್ ಇರಬೇಕು ಮಾಡು ಅರವತ್ತೆಪ್ಪತ್ತು ಸೀನ್ ಅಲ್ಲಿ ಅರವತ್ ಎಪ್ಪತ್ ಸೀನು ಎಲ್ರಿಗೂ ಇಷ್ಟ ಆಗುತ್ತಾ ಖಂಡಿತವಾಗ್ ಎಲ್ಲ ಖಂಡಿತವಾಗ್ ಮನೇಲಿ ಮಾಡೋ ದಿನ ಅಡ್ಗೆನೆ ಒಂದೊಂದ್ ಸಿನಿಮಾ ಏನ್ ದಿನ ಅದೇ ತಿಂದಿದ್ವಿ ಶೂಟಿಂಗ್ ಹೋದ ದಿನ ಚಿತ್ರ ಮಾಡೋ ನಾಳೆ ಅಂತ ಸೊ ಒಬ್ಬೊಬ್ರು ರುಚಿ ಒಂದೊಂದ್ ಇರುತ್ತೆ ಈ ಎಪ್ಪತ್ತೆಂಬತ್ತು ಸೀನಲ್ಲಿ ಒಂದ್ ಹತ್ತು ಸೀನ್ ಹದಿನೈದು ಸೀನು ಪ್ರೇಕ್ಷಕರ ಮನ ಮುಟ್ಟಿಸ್ಬಿಟ್ರೆ ಸಿನಿಮಾ ಹಿಟ್ ಆಗುತ್ತೆ ಅಂಡ್ ನಿಮ್ಮ ಸಿನಿಮಾ ಅಲ್ಲಿ ಹದಿನೈದು ಸೀನ್ ಅಲ್ಲ ಒಂದ್ ಮೂವತ್ತು ಸೀನು ಪ್ರೇಕ್ಷಕರ ಮನಸ್ಸನ್ನ ಮುಟ್ಟಿಸಲಿ ನಿಮ್ಮ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಸರ್ ಅಂಡ್ ಜೆನ್ ಮೋಡಲ್ ಇರ್ತೀರಂತೆ ನೀವು ಯಾವಾಗಲೂ ಸಿ ಎಲ್ವಾಡಲ್ ಮೋಡಲ್ ಇರ್ತೀರಾ ಸರ್ ಸರ್ ನಿಮಗೆ ಅಂಡ್ ನಮ್ಮ ಪ್ರವೀಣ್ ಶೆಟ್ರು ಅವರ ಮಗ ಆಕ್ಟ್ ಮಾಡಿದ ತುಂಬಾ ಚೆನ್ನಾಗಿ ಕಾಣಿಸ್ತಿದಿರ ಅವ್ರ ವಾಯ್ಸು ಅಷ್ಟೇ ಬಹಳ ಇವ್ರಿ ವಾಯ್ಸು ಚೆನ್ನಾಗಿದೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆದಷ್ಟು ಬೇಗ ನಿಮ್ಮ ಸಿನಿಮಾ ತೆರೆಕ್ ಬರಲಿ ಅಂಡ್ ಜನ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತೀನಿ ನಾನು ಬರೋದಕ್ಕೆ ಕಾರಣ ಒಂದು ರಂಗನಾಥ್ ಸರ್ ಮತ್ತೆ ಶಟ್ರು ನಾನು ಪಬ್ಲಿಸಿಟಿ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆನೆ ಜಾಸ್ತಿ ಹೋಗಲ್ಲಿಕ್ಚರ್ ಇದಾಗ್ಲೂ ಹೇಳ್ತೀನಿ ನೀವು ರಿಲೀಸ್ ಮಾಡ್ಕೊಳ್ಳಿ ನನ್ನ ನನ್ನ ಯಾವಾಗ್ಲೂ ಏನು ಅಂದ್ರೆ ಎಷ್ಟು ಬೇಕು ಅಷ್ಟೇ ಪಬ್ಲಿಸಿಟಿ ಮಾಡಬೇಕು ಸಿನಿಮಾ ದ ಎಕ್ಸ್ಪೀರಿಯನ್ಸ್ ಆಡಿಯನ್ಸ್ ಥಿಯೇಟರ್ ನೋಡ್ಬೇಕು ನಮ್ಮ ಮಾತು ಕಮ್ಮಿ ಇರಬೇಕು ಪರದೆಯ ಮಾತು ಹೆಚ್ಚಿರಬೇಕು ಅವಾಗ ಬಹಳ ಚೆನ್ನಾಗಿರುತ್ತೆ ಸಿನಿಮಾ ಅನ್ನೋದು ನನ್ನ ನಿಮ್ಮೆಲ್ಲರೂ ಆಲ್ ದ ಈಗ ನಾನು ಕಾಮಿಡಿ ಮಾಡಿದಾಗ ಇಪ್ಪತ್ತೆರಡು ಇಪ್ಪತ್ತ್ ವರ್ಷ ಮುಂಗಾರು ಮಳೆ ಮಾಡಿದಾಗ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಚಿಕ್ಕ ವಯಸ್ಸಿಗೆ ದೇವ್ರಿಗೆ ಹೀರೋ ಮಾಡಿ ಜನ ಆಶೀರ್ವಾದ ಮಾಡೋರು ಅಷ್ಟೇ ಸ್ಕ್ರೀನ್ ಎಷ್ಟು ದೊಡ್ಡದು